ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಫಂಡಮೆಂಟಲ್ಸ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ವಿಷಯದಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು, 5 ಅಂಕದ ಪ್ರಶ್ನೆಗಳು ಯಾವುದಿದೆ, 10 ಅಂಕದ ಪ್ರಶ್ನೆಗಳಿಗೆ ಯಾವುದು ಬರುವಂಥದ್ದು, 15 ಅಂಕದ ಪ್ರಶ್ನೆಗಳು ಯಾವುದು, ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಕಂಪ್ಯೂಟರ್ನಲ್ಲಿ ಬರುವಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ಕಂಪ್ಯೂಟರ್ ವಿಷಯದಲ್ಲಿ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳೇ ಬರುವುದರಿಂದ ಅದನ್ನೇ ಓದ್ಕೊಳ್ಬೇಕು, ಅದನ್ನೇ ಅವರು ರಿಪೀಟ್ ಆಗಿ ಕೊಡ್ತಾರೆ. ಆದರೆ ಅಂಕಗಳಲ್ಲಿ ಮಾತ್ರ ವ್ಯತ್ಯಾಸ ಇರ್ತದೆ. ಮೊದಲಿಗೆ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡುವ ಸ್ನೇಹಿತರೆ, 2023ರ ಕಂಪ್ಯೂಟರ್ನ ಪ್ರಶ್ನೆ ಪತ್ರಿಕೆ ಆಗಿರುವಂಥದ್ದು. ವಿಭಾಗ ಎಯಲ್ಲಿ 5 ಅಂಕದ ಪ್ರಶ್ನೆಗಳಿರುವಂಥದ್ದು, 4 ಪ್ರಶ್ನೆಗೆ ಉತ್ತರಿಸಬೇಕು. ಮೊದಲಿಗೆ ಇದರಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಕಂಪ್ಯೂಟರ್ ಇತಿಹಾಸ ವಿವರಿಸಿ, ಯಾವುದೇ 3 ಇನ್ಪುಟ್ ಸಾಧನಗಳನ್ನು ವಿವರಿಸಿ, ಸಂಕ್ಷಿಪ್ತವಾಗಿ ಕಂಪ್ಯೂಟರ್ನ ಮೆಮೊರಿಯನ್ನು ವಿವರಿಸಿ, ಕಂಪೈಲರ್ ಮತ್ತು ಇಂಟರ್ಪ್ರಿಟರನ್ನು ವಿವರಿಸಿ. ನೀವು ಹೇಗೆ MS word ಡಾಕ್ಯುಮೆಂಟ್ಗೆ ಚಿತ್ರವನ್ನು ಸೇರಿಸುವಿರಿ ವಿವರಿಸಿ. ಕಂಪ್ಯೂಟರ್ ಸುರಕ್ಷತೆ ಹಾಗೂ ಅದರ ಲಾಭಗಳನ್ನು ತಿಳಿಸಿ. ವಿಭಾಗ ಬಿಯಲ್ಲಿ 10 ಅಂಕದ ಪ್ರಶ್ನೆಗಳು ಬರುವಂಥದ್ದು. 10 ಅಂಕದ ಪ್ರಶ್ನೆಗಳಲ್ಲಿ ಅವರು ಕೊಟ್ಟಿರುವಂತಹ ಪ್ರಶ್ನೆಗಳು: ಮಲ್ಟಿಮೀಡಿಯಾ ಅನ್ವಯಗಳ ಪ್ರಾಮುಖ್ಯತೆಯನ್ನು ವಿವರಿಸಿ, ಸೈಬರ್ ಕಾನೂನನ್ನು ವಿವರಿಸಿ, MS ವರ್ಡ್ನಲ್ಲಿ ಒಂದು ಟೇಬಲ್ ರಚಿಸಲು ಇರುವ ಹಂತಗಳನ್ನು ವಿವರಿಸಿ, ಬೈನರಿಯಿಂದ ಡೆಸಿಮಲ್ಗೆ ಹಾಗೂ ಹಿಮ್ಮುಖವಾಗಿ ಸಂಖ್ಯೆ ಪರಿವರ್ತಿಸಲು ಇರುವ ಹಂತಗಳನ್ನು ವಿವರಿಸಿ, ವಿವಿಧ ಬಗೆಯ ಆಪರೇಟಿಂಗ್ ಸಿಸ್ಟಮನ್ನು ವಿವರಿಸಿ. ಭಾಗ ಸಿಯಲ್ಲಿ 15 ಅಂಕದ ಪ್ರಶ್ನೆಗಳು, 2ಕ್ಕೆ ಉತ್ತರವನ್ನು ಬರಿಬೇಕಾಗ್ತದೆ. 4 ಪ್ರಶ್ನೆಗಳನ್ನು ಕೊಡ್ತಾರೆ. ಇದರಲ್ಲಿ 2 ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರಿಬೇಕಾಗ್ತದೆ. ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ನೆಟ್ವರ್ಕ್ನ ಟೊಪಾಲಜಿಯನ್ನು ವಿವರಿಸಿ, ಗಾತ್ರ, ವೇಗ ಮತ್ತು ಸಾಮರ್ಥ್ಯವನ್ನು ಆಧರಿಸಿ ಕಂಪ್ಯೂಟರ್ಗಳ ವರ್ಗೀಕರಣ ವಿವರಿಸಿ, ರೇಖಾಚಿತ್ರದ ಜೊತೆಗೆ ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕವನ್ನು ವಿವರಿಸಿ, ಡಾಸ್ ಎಂದರೇನು, ಆಂತರಿಕ ಮತ್ತು ಬಾಹ್ಯ ಡಾಸ್ನ ಆದೇಶಗಳನ್ನು ವಿವರಿಸಿ. ಇವಿಷ್ಟು ಕಂಪ್ಯೂಟರ್ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ನಾವು ಈಗ ಪುಸ್ತಕದಲ್ಲಿ ಗುರುತು ಹಾಕ್ಕೊಂಡಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳನ್ನು ಓದ್ಕೊಳ್ಳೇಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಪದೇ ಪದೇ ಕೇಳುವಂಥ ಪ್ರಶ್ನೆ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ, ಅದನ್ನು ಚಿತ್ರವನ್ನು ಮಾಡಿ ವಿವರಿಸುವಂಥದ್ದು. ಯಂತ್ರಾಂಶ ಮತ್ತು ತಂತ್ರಾಂಶವನ್ನು ಓದ್ಕೊಳ್ಬೇಕು. Operating system very very important, computer tech network very important, ಜಾಲಬಂಧ ಟೆಪಾಲಜಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇನ್ನು ಇದರಲ್ಲಿ ಮುಖ್ಯವಾಗಿ ಕಂಪ್ಯೂಟರ್ನ ಬಗ್ಗೆ ವ್ಯಾಖ್ಯಾನೆಯನ್ನು ತಿಳಿಸಿ ಅಂತ 5 ಅಂಕಕ್ಕೆ ಕೇಳ್ತಾರೆ. ಹಾಗೆಯೇ ಡೇಟಾ ಎಂದರೇನು ಎನ್ನುವಂಥದ್ದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮಾಹಿತಿ ಎಂದರೇನು ಎನ್ನುವಂಥದ್ದು ಕೂಡ ಓದ್ಕೊಳ್ಬೇಕು, ಅದು ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಯಂತ್ರಾಂಶ ಮತ್ತು ತಂತ್ರಾಂಶ, ಯಂತ್ರಾಂಶ ಮತ್ತು ತಂತ್ರಾಂಶ 5 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಬರುವಂತಹ ಪ್ರಶ್ನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ, ಕಂಪ್ಯೂಟರ್ನ ಗುಣಲಕ್ಷಣಗಳನ್ನು ತಿಳಿಸಿ. 10 ಅಂಕಕ್ಕೆ ಅಥವಾ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಕಂಪ್ಯೂಟರ್ನ ಗುಣಲಕ್ಷಣಗಳನ್ನು ತಿಳಿಸಿ ಎನ್ನುವಂತಹ ಪ್ರಶ್ನೆ. ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಕಂಪ್ಯೂಟರ್ನ ತಲೆಮಾರುಗಳನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಂಪ್ಯೂಟರ್ನ ತಲೆಮಾರುಗಳು. ಇದರಲ್ಲಿ ದತ್ತಾಂಶ ಮತ್ತು ಮಾಹಿತಿ ಪ್ರತ್ಯೇಕಿಸಿ ಎನ್ನುವಂಥದ್ದು 5 ಅಂಕಕ್ಕೆ ಕೇಳ್ತಾರೆ. ದತ್ತಾಂಶ ಮತ್ತು ಮಾಹಿತಿಯನ್ನು ಪ್ರತ್ಯೇಕಿಸುವಂಥದ್ದು. ಇನ್ನು ನಿರ್ಮಾಣ ಮತ್ತು ಕಾರ್ಯ ಆಧಾರಿತ ವರ್ಗೀಕರಣಗಳಲ್ಲಿ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಅನಲಾಗ್ ಕಂಪ್ಯೂಟರನ್ನು ತಿಳಿಸಿ. ಅದಕ್ಕಿಂತ ಮೊದಲು ಯಾವ ಪ್ರಶ್ನೆ ಬರ್ತದೆ ಅಂತ ಹೇಳಿದರೆ, ಕಂಪ್ಯೂಟರ್ನ ವರ್ಗೀಕರಣವನ್ನು ತಿಳಿಸಿ ಎನ್ನುವಂಥದ್ದು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಆ ವರ್ಗೀಕರಣದಲ್ಲಿ ಒಂದು 5 ಅಂಕದ ಪ್ರಶ್ನೆ ಇದೆ, ಅದುವೇ ಅನಲಾಗ್ ಕಂಪ್ಯೂಟರ್ ಅಥವಾ ಹೈಬ್ರಿಡ್ ಕಂಪ್ಯೂಟರನ್ನು ಕೂಡ 5 ಅಂಕಕ್ಕೆ ಕೇಳ್ತಾರೆ. ಅನಲಾಗ್ ಕಂಪ್ಯೂಟರ್ ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಇಲ್ಲಿ 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಕೇಳುವಂಥದ್ದು ಗಾತ್ರ, ವೇಗ, ದಕ್ಷತೆಯನ್ನು ಆಧರಿಸಿ ಕಂಪ್ಯೂಟರನ್ನು ವರ್ಗೀಕರಿಸಿ ಅಂತ ಕೇಳುತ್ತಾರೆ. ಅದು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅದನ್ನು ನಾವು ಓದ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಂಪ್ಯೂಟರ್ನ ಅನ್ವಯ. ನೋಡಿ, ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ, ಈ ಒಂದು ಚಿತ್ರವನ್ನು ಬಿಡಿಸಿ ನಾವು ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಇನ್ಪುಟ್ ಘಟಕ ಅಂತ ಬರೀರಿ, ಇಲ್ಲಿ ಔಟ್ಪುಟ್ ಘಟಕ ಎನ್ನುವಂಥದ್ದನ್ನು ಬರೆದು ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ ನೋಡಿ ಕನ್ನಡದಲ್ಲಿ. ಇನ್ಪುಟ್ ಘಟಕ, ಸಂಗ್ರಹಣಾ ಘಟಕ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ CPU ಅಂದರೆ CPU central processing unit, output ಘಟಕ. ಇದರ ಸಂಪೂರ್ಣ ಚಿತ್ರ ಕನ್ನಡದಲ್ಲಿ ಅದರ ಚಿತ್ರದೊಂದಿಗೆ ವಿವರಣೆಯನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಅಥವಾ ಬೇರೆ ಕಂಪ್ಯೂಟರ್ನ ಪುಸ್ತಕಗಳಲ್ಲಿ ನೀವು ಹುಡುಕಿದರೆ ಅದು ಸಿಗ್ತದೆ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಸ್ಕಿಪ್ ಮಾಡಬೇಡಿ. ನೀವು ಒಂದು ಪುಟದಷ್ಟು ಈ ಚಿತ್ರವನ್ನು ಸಂಪೂರ್ಣವಾಗಿ ಬರೆದು ನಂತರ ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಡಿಜಿಟಲ್ ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕಗಳು ಅದು ಯಾವ ರೀತಿ ಇದೆ, ಅಲ್ಲಿ ಎಲ್ಲಿ ಬಾಣಗಳೆಲ್ಲ ಬಂದಿದೆ ಅಂತ ನೋಡಿಕೊಂಡು ಸರಿಯಾಗಿ ಬರಬೇಕು. ಅದರ ಚಿತ್ರ ಯಾವ ಕಡೆಯಿಂದ ಯಾವ ಕಡೆಗೆ ಬಾಣಗಳೆಲ್ಲ ಹೋಗ್ತದೆ ಎನ್ನುವಂಥದ್ದನ್ನು ಸರಿಯಾಗಿ ಯೋಚನೆ ಮಾಡಿಕೊಂಡು ಕಲಿತು ಬರಿಬೇಕು. ಅದು ತಗೊಂಡ್ರೆ ಈ ಒಂದು ಉತ್ತರವನ್ನು ಬರೆಯುವಂಥದ್ದು, ಈ ಒಂದು ಪ್ರಶ್ನೆ ನೀವು ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯ ಅಂಕಗಳು ನಿಮಗೆ ಸಿಗ್ತದೆ. ಯಾಕಂದರೆ ಆ ಚಿತ್ರ ಸಹಿತ ವಿವರಿಸಲಿಕ್ಕಿರುವಂಥದ್ದು ಅದು ಕಂಪ್ಯೂಟರ್ನ ಕ್ರಿಯಾತ್ಮಕ ಘಟಕ ಅಥವಾ ಕಂಪ್ಯೂಟರ್ನ ಚಿತ್ರವನ್ನು ಬರೆದು ವಿವರಿಸಿ ಅಂತ ಕೇಳ್ತಾರೆ. ಇನ್ನು ನಾವು ಇನ್ಪುಟ್ ಸಾಧನ ಬಗ್ಗೆ ತಿಳಿಸಿ ಅಂತ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ.
ಇನ್ನು ಇಲ್ಲಿ ಮೌಸ್ನ ಬಗ್ಗೆ ಬರೀಲಿಕ್ಕೆ ಕೊಟ್ಟರೆ ಅದು 5 ಅಂಕದ ಪ್ರಶ್ನೆ, ಅದನ್ನು ನಾವು ಬರೀಬೇಕು. ಯಾವ ಯಾವ ಕಾರ್ಯಗಳಿಗೆ ಅದನ್ನು ಬಳಸಲಾಗ್ತದೆ ಮತ್ತು ಕಂಪ್ಯೂಟರ್ನಲ್ಲಿ ಹೇಗೆ ಅದು ಕೆಲಸ ಮಾಡ್ತದೆ ಎನ್ನುವಂಥದ್ದನ್ನು ಬರೆಯುವಂಥದ್ದು. ಇನ್ನು ಬರುವಂಥ ಪ್ರಶ್ನೆ ಇಂಪ್ಯಾಕ್ಟ್ ಮುದ್ರಕಗಳು ಮತ್ತು ನಾನ್ ಇಂಪ್ಯಾಕ್ಟ್ ಮುದ್ರಕಗಳು ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ. ಇಂಪ್ಯಾಕ್ಟ್ ಪ್ರಿಂಟರ್ಸ್ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹಾಗೆ ನಾನ್ ಇಂಪ್ಯಾಕ್ಟ್ ಮುದ್ರಕ ಎನ್ನುವಂಥದ್ದು ಕೂಡ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇದರಲ್ಲಿ ಕಂಪ್ಯೂಟರ್ನ ಮೆಮೊರಿ, ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಮತ್ತು ರೀಡ್ ಓನ್ಲಿ ಮೆಮೊರಿ, RAM ಮತ್ತು ರೋಮ್ ಅದರ ನಡುವಿನ ವ್ಯತ್ಯಾಸವನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳ್ತಾರೆ. ಆಗ ನಾವು ಅದನ್ನು ಬರಿಬೇಕಾಗ್ತದೆ. ಇನ್ನು ಸೆಕೆಂಡ್ರಿ ಮೆಮೊರಿಯ ಬಗ್ಗೆ ಬರೀರಿ ಅಂತ 10 ಅಂಕಕ್ಕೆ ಕೇಳ್ತಾರೆ, ಸೆಕೆಂಡ್ರಿ ಮೆಮೊರಿಯ ಬಗ್ಗೆ ವಿವರಿಸಲಿಕ್ಕೆ. ಹಾಗೆಯೇ random access memory RAM ಅನ್ನು ವಿವರಿಸಿ ಅಂತ ಕೇಳಿದರೆ 5 ಅಂಕಕ್ಕೆ ಇದನ್ನು ವಿವರಿಸಬೇಕು. ಹಾಗೆ 5 ಅಂಕಕ್ಕೆ ROM read only ಮೆಮೊರಿಯನ್ನು ವಿವರಿಸಿ ಅಂತ ಹೇಳಿದರೆ ಇದನ್ನು ವಿವರಿಸಬೇಕು. ನೀವು ಇದರ ಎರಡರ ವ್ಯತ್ಯಾಸವನ್ನು ಕೇಳಿದರೆ 10 ಅಂಕಕ್ಕೆ, ಆಗ ಇದನ್ನು ಮತ್ತು ಇದರನ್ನು ನೋಡಿಕೊಂಡು ಅದನ್ನು ವ್ಯತ್ಯಾಸವನ್ನು ಬರೀತಾ ಹೋಗಬೇಕು ಸ್ನೇಹಿತರೆ. ಇನ್ನು ಇದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ 10 ಅಂಕಕ್ಕೆ ಬಂದಿರುವಂಥದ್ದು ಸೆಕೆಂಡರಿ ಶೇಖರಣಾ ಸಾಧನಗಳನ್ನು ವಿವರಿಸಿ. ಸೆಕೆಂಡರಿ ಶೇಖರಣಾ ಸಾಧನಗಳು ಒಟ್ಟು 9 ಪಾಯಿಂಟ್ಸ್ಗಳನ್ನು ಇಲ್ಲಿ ಕಾಣ್ಬೋದು ನೋಡಿ. ಅದರಲ್ಲಿ magnetic tape, magnetic drum, hard disk, floppy disk, CD, DVD, pen drive. ಇದು ಹಾರ್ಡ್ ಡಿಸ್ಕ್ ಮತ್ತು ಫ್ಲಫಿ ಡಿಸ್ಕ್, ಮ್ಯಾಗ್ನೆಟಿಕ್ ಡಿಸ್ಕ್ ಅಂತ ಮೂರಾಗಿ ತಗೊಂಡ್ರಾಯಿತು. ಇದನ್ನೆಲ್ಲ ಕೂಡ ನಾವು ವಿವರಿಸ್ತಾ ಹೋಗಬೇಕು. ಗಣಕಯಂತ್ರದ ಭಾಷೆಯನ್ನು ವಿವರಿಸಿ ಅಂತ 10 ಅಂಕಕ್ಕೆ ಕೇಳ್ತಾರೆ. ಅದನ್ನು ಕೆಳಮಟ್ಟದ ಭಾಷೆ ಮತ್ತು ಹೈ ಲೆವೆಲ್ ಭಾಷೆಯಾಗಿ ವಿವರಿಸ್ತಾ ಹೋಗಬೇಕು. ಯಂತ್ರ ಭಾಷೆಯ ಬಗ್ಗೆ ಬರೀರಿ ಅಂತ 5 ಅಂಕಕ್ಕೆ ಕೇಳ್ತಾರೆ. ಯಂತ್ರದ ಭಾಷೆಯ ಬಗ್ಗೆ ವಿವರಿಸಿ ಅಂತ 5 ಅಂಕಕ್ಕೆ ಕೇಳುವಂಥದ್ದು, ಅದನ್ನು ಕೂಡ ಓದ್ಕೊಳ್ಬೇಕು. ಇನ್ನು ಅಸೆಂಬ್ಲರ್ ಮತ್ತು ಡಿಸೆಂಬ್ಲರ್, ಅಸೆಂಬ್ಲರ್ ಮತ್ತು ಕಂಪೈಲರ್, ಅಸೆಂಬ್ಲರ್ ಮತ್ತು ಕಂಪೈಲರ್ ಬಗ್ಗೆ ಕೇಳ್ತಾರೆ 10 ಅಂಕಕ್ಕೆ ಅಥವಾ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಅಸೆಂಬ್ಲರ್ ಮತ್ತು ಕಂಪ್ಲೈನರ್. ಈ ರೀತಿಯ ಚಿತ್ರಗಳನ್ನು ಕೂಡ ಅದರ ಜೊತೆಗೆ ಸೇರಿಸಿ ಬರಿಬೇಕು. ಇಂಟರ್ಪ್ರಿಟರ್ ಒಟ್ಟು 3 ಇರ್ತದೆ ಇದರಲ್ಲಿ. ಭಾಷಾ ಅನುವಾದ, ಅದು ಭಾಷಾ ಅನುವಾದಕಗಳನ್ನು ವಿವರಿಸಿ ಅಂತ ಕೇಳಿದರೆ ಅಸೆಂಬ್ಲರ್, ಕಂಪೈಲರ್ ಮತ್ತು ಇಂಟರ್ಪ್ರಿಟರ್ನ ಬಗ್ಗೆ ಮೂರನ್ನು ಕೂಡ ಬರೀಬೇಕಾಗ್ತದೆ. ಒಂದು ವೇಳೆ ಅವರು ಪ್ರತ್ಯೇಕ ಪ್ರತ್ಯೇಕವಾಗಿ 5 ಅಂಕ ಕೂಡ ಕೇಳ್ತಾರೆ. ಆವಾಗ ಈ ಒಂದು ಚಿತ್ರ ಇದೆಯಲ್ಲ, ಇದನ್ನು ರೀತಿಯಾಗಿ ಬರೆದು ಅದರಲ್ಲಿರುವಂತಹ ವಿಷಯಗಳನ್ನು ಕೂಡ ಬರೀಬೇಕು. ಇಂಟರ್ಪ್ರಿಟರ್ ಕೂಡ ಹಾಗೆ ನೋಡಿ, ಯಾವ ರೀತಿ ಅವರು ಚಿತ್ರವನ್ನು ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ನಾವು ಮಾಡಿ ಬರೀಬೇಕು. ಆಗ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಇದರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಯಾವುದು ಅಂತ ನೋಡ್ತಾ ಹೋಗುವ.
ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, 10 ಅಂಕಕ್ಕೆ ಪದೇ ಪದೇ ರಿಪೀಟ್ ಆಗಿ ಕೇಳಿರುವಂತಹ ಪ್ರಶ್ನೆ, ಆಪರೇಟಿಂಗ್ ಸಿಸ್ಟಮ್. ಆಪರೇಟಿಂಗ್ ಸಿಸ್ಟಮ್ನ ವಿಧಗಳು, ಆಪರೇಟಿಂಗ್ ಸಿಸ್ಟಮ್ OS ಅಂತ ಹೇಳ್ತಾರೆ. ಅದರ ಕಾರ್ಯವ್ಯವಸ್ಥೆಯ ಬಗ್ಗೆ ಬರೀಲಿಕ್ಕೆ ಕೇಳುವಂಥದ್ದು 10 ಅಂಕಕ್ಕೆ. ಆಪರೇಟಿಂಗ್ ಸಿಸ್ಟಮ್ ಅಂದರೆ OS. ಅದರಲ್ಲಿ ಸಂಪೂರ್ಣ ಪಾಯಿಂಟ್ಸ್ ರೀತಿಯಲ್ಲೇ ಕೊಟ್ಟಿದ್ದಾರೆ ನೋಡಿ. ಈ ರೀತಿಯಾಗಿ OS ಅನ್ನು ಈ ರೀತಿ ಚಿತ್ರ ಮಾಡಿ ಅದರೊಳಗಿರುವಂಥ ವಿಚಾರಗಳನ್ನೆಲ್ಲ ಇಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆ ಒಂದು ವಿಚಾರಗಳನ್ನು ಇಲ್ಲಿ ಬರೆದು OS ಅಂತ ಬರೆದು, ಚಿತ್ರ ಇದ್ದಾಗ ಆ ಚಿತ್ರವನ್ನು ಸಮೇತ ನೀವು ವಿವರಣೆಯನ್ನು ಕೊಡಬೇಕು. ಕಾರ್ಯವ್ಯವಸ್ಥೆಯ ವಿಧಗಳು 10 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಕಾರ್ಯವ್ಯವಸ್ಥೆಯ ವಿಧಗಳಲ್ಲಿ ಕೂಡ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಓದ್ತಾ ಹೋದರೆ ತುಂಬಾ ಸುಲಭ ಇದೆ. ಒಮ್ಮೆ ಅರ್ಥ ಮಾಡ್ಕೊಳ್ಬೇಕು, ಅದಾದ ನಂತರ ನಮಗೆ ಬರಿತಾ ಹೋಗ್ಬೋದು. DOS ಆದೇಶಗಳನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳ್ತಾರೆ. ಯಾವುದು DOS ಆಜ್ಞೆಗಳು? ಒಂದು DR, ಅದರಲ್ಲಿ ಚಿಕ್ಕ ಚಿಕ್ಕದಾದ ಬೇರೆ ಬೇರೆ ಆಜ್ಞೆಗಳಿದೆ. ಆ ಆಜ್ಞೆಗಳನ್ನು ಸ್ವಲ್ಪ ಕಲಿತುಕೊಂಡ್ರೆ ಅದನ್ನು ಬೇಗವಾಗಿ ಕಲಿತು ಮುಗಿಸ್ಬೋದು. ಈಗ MD ಆಜ್ಞೆ, MD ಆಜ್ಞೆಯನ್ನು ಒಂದು ಕೋಶವನ್ನು ರಚಿಸಲು ನೀವು MD ಆಜ್ಞೆಯನ್ನು ಬಳಸುವಿರಿ. MD ಪುಸ್ತಕ ಯಾವ ರೀತಿ ಅದು ಬರ್ತದೆ, ಅದರ ಸ್ವಲ್ಪ ವಿಷಯ ಇಲ್ಲಿ ನಾವು ಓದ್ಕೊಂಡ್ರೆ ನಮಗೆ ಅದನ್ನು ಬರಿತಾ ಹೋಗ್ಬೋದು. ಒಂದು ಮುಖ್ಯವಾದ ಪ್ರಶ್ನೆ ವೈರಸ್ನ ವಿಧಗಳು, ಅದು 5 ಅಂಕಕ್ಕೆ ಕೇಳಿದ್ದಾರೆ. ವೈರಸ್ನ ಬಗ್ಗೆ ತಿಳಿಸಿ ಅಂತ. ಈ ವೈರಸ್ನ ಬಗ್ಗೆ 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಕೊಟ್ಟಿದ್ದಾರೆ ವೈರಸ್ನ ಬಗ್ಗೆ. ಇನ್ನು ಜಾಲಗಳ ವಿಧಗಳು, ವೆರಿ ವೆರಿ ಇಂಪಾರ್ಟೆಂಟ್. ನೆಟ್ವರ್ಕಿಂಗನ್ನು ಸರಿಯಾಗಿ ಕಲ್ತುಕೊಳ್ಬೇಕು. ಜಾಲದ ವಿಧಗಳು 10 ಅಂಕಕ್ಕೆ, 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಜಾಲದ ವಿಧಗಳನ್ನು ತಿಳಿಸಿ. ಸ್ಥಳೀಯ ಜಾಲ, ಮಹಾನಗರ ವಲಯ ಜಾಲ, ಆಮೇಲೆ ವೈಡ್ ಏರಿಯಾ ನೆಟ್ವರ್ಕಿಂಗ್, ಇದೆಲ್ಲ ಕೂಡ ನೀವು ಓದ್ಕೊಳ್ಬೇಕು. ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಇನ್ನು ಇಮೇಲ್ ಬಗ್ಗೆ ಕೂಡ 10 ಅಂಕಕ್ಕೆ ಬರುವಂಥದ್ದು. ಯಾವ ರೀತಿ ಇಮೇಲ್ ಬಳಕೆ ಮಾಡುವಂಥದ್ದು, ಅದನ್ನು ರವಾನೆ ಮಾಡುವಂಥದ್ದು ಯಾವ ರೀತಿ ಎನ್ನುವಂಥದ್ದನ್ನು ಒಮ್ಮೆ ಓದ್ಕೊಳ್ಳಿ. ಇದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ನೆಟ್ವರ್ಕ್ ಟೊಪಾಲಜಿ ಮತ್ತು ಸೈಬರ್ ಕಾನೂನು. ಸೈಬರ್ ಕಾನೂನು 10 ಅಂಕಕ್ಕೆ ಕೇಳ್ತಾರೆ. ನೆಟ್ವರ್ಕ್ ಟೊಪಾಲಜಿಯನ್ನು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅದರಲ್ಲಿ ಬೇರೆ ಬೇರೆ ಪಾಯಿಂಟ್ಸ್ ಇದೆ. ಬಸ್ ಟೊಪಾಲಜಿ ಇದೆ, ಸ್ಟಾರ್ ಟೊಪಾಲಜಿ ಇದೆ, ಅದು ಸ್ಟಾರ್ ಟೊಪಾಲಜಿ, ರಿಂಗ್ ಟೊಪಾಲಜಿ, ಅದನ್ನು ಚಿತ್ರ ಸಹಿತ ನೀವು ವಿವರಿಸಬೇಕು. ಈ ರೀತಿಯಾಗಿ ಅವರು ಕೊಟ್ಟ ರೀತಿಯಲ್ಲಿ ಒಂದು ಸ್ವಲ್ಪ ಬದಲಾವಣೆ ಇದ್ದರೂ ಪರವಾಗಿಲ್ಲ, ಅದೇ ರೀತಿಯಲ್ಲಿ ಒಂದು ಚಿತ್ರವನ್ನು ಮಾಡಿ ವಿವರಿಸ್ತಾ ಹೋಗಬೇಕು. ಪ್ರತ್ಯೇಕವಾಗಿ ಅದರಲ್ಲಿರುವಂಥದ್ದನ್ನು ಕೂಡ ಕೇಳ್ಬೋದು, ಜೊತೆಯಾಗಿ ಕೂಡ ಕೇಳ್ಬೋದು. ಇನ್ನು ಸೈಬರ್ ಕಾನೂನು, ಸೈಬರ್ ಕಾನೂನು 10 ಅಂಕಕ್ಕೆ ಹಾಗೆ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸೈಬರ್ ಕಾನೂನಿನ ಬಗ್ಗೆ ತಿಳಿಸಿ, ಅದರಲ್ಲಿ ಯಾವ ರೀತಿಯ ಮೋಸಗಳೆಲ್ಲ ಉಂಟಾಗ್ತದೆ, ಯಾವ ರೀತಿ ತೊಂದರೆಯನ್ನು ಕೊಡ್ತಾರೆ ಎನ್ನುವಂಥದ್ದೆಲ್ಲ ಕೂಡ ಇದೆ. ಸೈಬರ್ ಕಾನೂನಿನ ಬಗ್ಗೆ ಸಂಪೂರ್ಣವಾಗಿ ಅವರು ಕೊಟ್ಟಿದ್ದಾರೆ, ಅದನ್ನು ಓದ್ತಾ ಹೋಗಬೇಕು. ಇನ್ನು ಇದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡುವ.
ಆರಂಭದಲ್ಲಿ ಇದು ಕನ್ನಡ ಕಂಪ್ಯೂಟರನ್ನು ಕನ್ನಡದಲ್ಲಿ ಓದಬೇಕಾದ್ರೆ ಕೆಲವೊಂದು ವಿಷಯಗಳ ವರ್ಡ್ಗಳಿದೆಯಲ್ಲ, ನಮಗೆ ಅರ್ಥ ಆಗೋದಿಲ್ಲ. ಅದನ್ನು 2-3 ಬಾರಿ ಓದ್ಕೊಂಡಾಗ ನಂತರ ನಮಗೆ ಅದು ಒಂದು ರೀತಿಯಲ್ಲಿ ಸೆಟ್ ಆಗ್ತದೆ. ಇಲ್ಲಾಂದರೆ ಕೆಲವೊಂದು ಅಕ್ಷರಗಳು ಓದಬೇಕಾದ್ರೆ ಇದೇನಪ್ಪ ಈ ರೀತಿಯಾಗಿದೆ ಅಂತ ಅನಿಸ್ತದೆ. ಅದನ್ನೇ ಇಂಗ್ಲೀಷಲ್ಲಿ ನೋಡುವಾಗ ಅದು ತುಂಬಾ ಸುಲಭ ಅಂತ ಅನಿಸಿದರೂ ಕೂಡ ನಾವು ಇದನ್ನು ಸಾಕಷ್ಟು ವಿವರಣೆಯನ್ನು ಕೊಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಮೇಲ್ ವಿಲೀನ ಸೌಲಭ್ಯ, ಮೇಲ್ ಮರ್ಜ್ ಅಂತ ಇಂಗ್ಲೀಷಲ್ಲಿ ಬಂದಿರ್ತದೆ. ಮೇಲ್ ಮರ್ಜ್, ಮೇಲ್ ವಿಲೀನ ಸೌಲಭ್ಯವನ್ನು ತಿಳಿಸಿ ಅಂತ ಆಗ ನಾವು ಅವರು ಕೊಟ್ಟಂತೆ ವಿವರಣೆಯನ್ನು ಬರಿತಾ ಹೋಗಬೇಕು. ಇನ್ನು ಇದರಲ್ಲಿ ಯಾವುದು ಬಂದಿದೆ ಅಂತ ನೋಡ್ತಾ ಹೋಗುವ. MS ಎಕ್ಸೆಲ್ನ ವೈಶಿಷ್ಟ್ಯತೆಗಳು, MS ಎಕ್ಸೆಲ್ನ ವೈಶಿಷ್ಟ್ಯಗಳು ಓದ್ಕೊಳ್ಳಿ, ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಅವರು ಕೊಟ್ಟಿರುವಂತಹ ಕೆಲವೊಂದು ಪ್ರಶ್ನೆಗಳು ಯಾವುದಿದೆ ಈ ಪುಸ್ತಕದಲ್ಲಿ ನಿಮಗೆ ಅರ್ಥ ಆಗಲಿಲ್ಲ ಅಂತಾದರೆ ನೀವು ನಿಮ್ಮ ಹಳೆಯ ಕಂಪ್ಯೂಟರ್ ಯಾವುದಾದ್ರೂ ಪುಸ್ತಕಗಳಿದ್ದರೆ ಅದನ್ನು ನೋಡ್ಕೊಳ್ಬೋದು, ಅದರಲ್ಲಿ ಇರುವಂಥ ರೀತಿಯಲ್ಲಿ ಕೂಡ ಓದ್ಕೊಳ್ಬೋದು, ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವುದಾದಿದ್ದರೆ ಓದ್ಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಿ ಸ್ನೇಹಿತರೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಅದರ ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳಿ. ಇನ್ನು ಜಾಲವ್ಯೂಹ ನೀವು ಎಲ್ಲರೂ ಕೂಡ ಓದ್ಕೊಳ್ಳೇಬೇಕಾಗಿರುವಂತಹ ಒಂದು ಪ್ರಶ್ನೆಯಾಗಿದೆ. ಯಾಕಂದರೆ ಜಾಲವ್ಯೂಹವನ್ನು ಯಾವಾಗಲೂ ಹೆಚ್ಚಾಗಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆ ನೋಡಿದರೆ ಜಾಲವ್ಯೂಹದ ವಿವಿಧ ಜಾಲವ್ಯೂಹವನ್ನು ವಿವರಿಸಿ ಎನ್ನುವಂಥದ್ದು ಅವರು ಪದೇ ಪದೇ ಕೇಳಿರುವಂತಹ ಪ್ರಶ್ನೆ. ಜಾಲವ್ಯೂಹ ಅದು ಜಾಲಬಂಧ ಟಪೋಲಜಿ ಇದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಗಣಕ ಭಾಷೆ ಕೂಡ ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್. ಆಮೇಲೆ ಅಂತರ್ಜಾಲದ ಉಪಯೋಗ ಮತ್ತು ದುರುಪಯೋಗ ಎನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು 5 ಅಂಕಕ್ಕೆ ನೋಡಿದರೆ CPU, cyber ಕಾನೂನು, ನೆಟ್ವರ್ಕ್ ಜಾಲ ವ್ಯೂಹ, ಅಂತರ್ಜಾಲ, ವೈರಸ್ ಇದೆಲ್ಲ ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. CPUವಿನ ಬಗ್ಗೆ ವಿವರಿಸಿ, ಯಂತ್ರದ ಭಾಷೆಯ ಬಗ್ಗೆ ವಿವರಿಸಿ, ಆಮೇಲೆ ಮುದ್ರಕಗಳಂದರೆ ಏನು, ROM, RAM, random access memory ಅದೆಲ್ಲ ನೀವು ಓದ್ಕೊಳ್ಬೇಕು. ಇನ್ನು 10 ಅಂಕಕ್ಕೆ ಮುಖ್ಯವಾಗಿ ಬಂದಿರುವಂಥದ್ದು ಕಂಪ್ಯೂಟರ್ನ ಪೀಳಿಗೆಗಳನ್ನು ವಿವರಿಸಲಿಕ್ಕೆ, generation of computer very very important ಆಗಿರುವಂತಹ ಪ್ರಶ್ನೆ. ಹಾಗೆಯೇ ಜಾಲವ್ಯೂಹ, ಅಂತರ್ಜಾಲ ಎಂದರೇನು, ನೆಟ್ವರ್ಕ್ ಎಂದರೇನು, ಅದರ ವಿವಿಧತೆಯನ್ನು ವಿವರಿಸುವಂಥದ್ದು. ಆಮೇಲೆ 5 ಡಾಸ್ ಕಮಾಂಡ್ಗಳನ್ನು ವಿವರಿಸುವಂಥದ್ದು, ಇನ್ಪುಟ್ ಸಾಧನಗಳ ಬಗ್ಗೆ ಟಿಪ್ಪಣಿ ಬರೆಯುವಂಥದ್ದು, ಅದನ್ನೆಲ್ಲ ಓದ್ಕೊಳ್ಬೇಕು. ಕಂಪ್ಯೂಟರ್ನ ಚಿತ್ರವನ್ನು ಬರೆದು ಅದನ್ನು ವಿವರಿಸಲಿಕ್ಕೆ ಇರುವಂಥದ್ದು ಕೂಡ ಓದಬೇಕು. ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕಂಪ್ಯೂಟರ್ನ ಪೀಳಿಗೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಸಾಧ್ಯ ಆದರೆ ನಾನು ಆ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಅದನ್ನು ಬೇರೆ ಕಡೆಗಳಲ್ಲಿ ಹುಡುಕೊಂಡು ಅಥವಾ ಬೇರೆ ಪುಸ್ತಕಗಳಲ್ಲಿರುವಂತಹ ಮಾಹಿತಿಗಳನ್ನು ನಿಮಗೆ ನಾನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.